ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಹೌದು ಸ್ನೇಹಿತರೆ, ನೀವು ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ಕೆನರಾ ಬ್ಯಾಂಕಲ್ಲಿ ನೀವೇನಾದರೂ ಅಕೌಂಟ್ ಓಪನ್ ಮಾಡಿಸಿದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಏನು ಸಿಹಿ ಸುದ್ದಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನೀವು ಏನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಿ ನೋಡ್ದೇ ಮೊದಲಿಂದ ಕೊನೆಯ ತನಕ ವೀಡಿಯೋ ನೋಡಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಿಮ್ಮ ಡೌಟ್ಸ್ ಏನಾದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾವು ನಿಮಗೆ ಆನ್ಸರ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಹೌದು ಸ್ನೇಹಿತರೆ, ನೀವು ಕೆನರಾ ಬ್ಯಾಂಕಲ್ಲಿ ಏನಾದರೂ ಅಕೌಂಟ್ ಮಾಡಿಸಿರೋರಿಗೆ ಒಂದು ಸಿಹಿ ಸುದ್ದಿ. ಮಾಡಿಸಿದವ್ರಿಗೂ ಅಂದರೆ SBIಯಲ್ಲಾಗಲಿ, HDFC ಬ್ಯಾಂಕಲ್ಲಾಗಲಿ, ಮತ್ತು ಗ್ರಾಮೀಣ ಬ್ಯಾಂಕ್ಗಳಲ್ಲಿ ನೀವೇನಾದ್ರು ಅಕೌಂಟ್ ಮಾಡಿಸಿದ್ರೆ ನಮಗೇನಾದ್ರು ಸಿಹಿ ಸುದ್ದಿ ಇಲ್ವಾ ಅಂತಂದರೆ ಎಲ್ಲರಿಗೂ ಕೂಡ ಸಿಹಿ ಸುದ್ದಿ ಇದೆ. ಅದನ್ನು ಹೇಳ್ತಾ ಹೋಗ್ತೀನಿ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಹೌದು ಸ್ನೇಹಿತರೆ, ಕೆನರಾ ಬ್ಯಾಂಕಲ್ಲಿ ನೀವು ಆಲ್ರೆಡಿ ಏನಾದರೂ ಅಕೌಂಟ್ ಮಾಡಿಸಿದ್ರೆ ಕೆನರಾ ಬ್ಯಾಂಕ್ ಭಾರತದ ಮೊದಲ ಬಾರಿಗೆ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ ಸ್ನೇಹಿತರೆ. ಆ ಯೋಜನೆ ಹೆಸರು ಬಂದು ಕೆನರಾ ಏಂಜಲ್ ಉಳಿತಾಯ ಖಾತೆಯನ್ನು ಓಪನ್ ಮಾಡಬೇಕು. ಅಂದರೆ ಈ ಏಂಜಲಲ್ಲಿ ಏನು ಉಪಯೋಗ ಅಂತಂದರೆ, ನೀವು ಏನಾದರೂ ಓಪನ್ ಮಾಡಿಸಿದ್ರೆ ನಿಮಗೆ ಸಾಲ ಕೊಡ್ತಾರೆ. ಅಂದರೆ 3 ಲಕ್ಷದಿಂದ 10 ಲಕ್ಷದವರೆಗೂ ಸಾಲ ಪಡೆದುಕೊಳ್ಬೋದು. ಅಂದರೆ ಉಚಿತವಾಗಿ ಅಲ್ಲ ಸ್ನೇಹಿತರೆ, ಸ್ವಲ್ಪ ಮಟ್ಟಿಗೆ ಬಡ್ಡಿ ದರವನ್ನು, ವಾರ್ಷಿಕ ಬಡ್ಡಿ ದರವನ್ನು ಕಟ್ಟಬೇಕಾಗುತ್ತೆ. ಆದರೆ 3 ಲಕ್ಷದಿಂದ 10 ಲಕ್ಷದ ತನಕ ನೀವು ಸಾಲ ಪಡಿಬೋದು. ನಿಮ್ಮ ತಲೆಯಲ್ಲಿ ಸಾಕಷ್ಟು ಡೌಟ್ಸ್ಗಳು ಬರ್ತಾ ಇರುತ್ತೆ. ನಾವು ಆಲ್ರೆಡಿ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ನ ಓಪನ್ ಮಾಡಿಸಿದ್ದೀವಿ. ಇವಾಗ ಏನಾದರೂ ಮತ್ತೆ ಏನಾದರೂ ಈ ಸಾಲ ಎಲ್ಲ ಪಡಿಬೇಕು ಅಂದರೆ ನಾವು ಮತ್ತೆ ಖಾತೆನ ತೆರಿಬೇಕಾ ಅಂತ ಕೇಳೋದಾದರೆ ನೀವು ಇಲ್ಲ. ಏನಂದರೆ ನೀವು ಮೊದಲೇ ಆಲ್ರೆಡಿ ನೀವು ಅಕೌಂಟ್ನ ಓಪನ್ ಮಾಡಿಸಿದ್ರೆ ಮತ್ತೆ ಹೋಗಿ ಕೆನರಾ ಏಂಜಲ್ ಉಳಿತಾಯ ಖಾತೆಯನ್ನು ನಾವು ಲಿಂಕ್ ಮಾಡಿಸ್ಬೇಕು ಅಂತಂದರೆ ನೀವು ಮೊದಲಿರೋ ಖಾತೆಗೂ ಇದಕ್ಕೂ ಲಿಂಕ್ ಮಾಡಿಕೊಡ್ತಾರೆ. ಅಂತಂದರೆ ಮೊದಲು ನೀವು ಆ ಖಾತೆನ ಓಪನ್ ಮಾಡಿಸಿರ್ತೀರಲ್ವ, ಅದಕ್ಕೆ ಇದನ್ನು ಲಿಂಕ್ ಮಾಡಿಕೊಡ್ತಾರೆ. ಆವಾಗ ನೀವು ಸಾಲ ಪಡಿಬೋದು. ಇಷ್ಟೆಲ್ಲ ಸಾಲ ತಗೊಂಡು ನಾವು ಏನು ಮಾಡಬೇಕು, ನಮಗೆ ಸಾಲ ಅವಶ್ಯಕತೆ ಇಲ್ಲ ಅಂತಂದರೆ ತೆರೆಯೋ ಅವಶ್ಯಕತೆ ಇಲ್ಲ. ಯಾಕಂದರೆ ಭಾರತದಲ್ಲಿ ಸಾಕಷ್ಟು ಕ್ಯಾನ್ಸರ್ ಪೇಷೆಂಟ್ಗಳಾಗಲಿ, ಬೇರೆ ಬೇರೆ ಕಾಯಿಲೆಗಳ ಪೇಷೆಂಟ್ಗಳಾಗಲಿ, ಅವ್ರಿಗೆ ಸಾಕಷ್ಟು ದುಡ್ಡು ಬೇಕಾಗಿರುತ್ತೆ. ಅಂದರೆ 10 ಲಕ್ಷ, 20 ಲಕ್ಷ, 30 ಲಕ್ಷ ಆ ಥರ ತುಂಬ ದುಡ್ಡು ಬೇಕಾಗಿರುತ್ತೆ. ಆವಾಗ ಯಾರೂ ಕೂಡ 10 ಲಕ್ಷ, 20 ಲಕ್ಷ ಯಾರೂ ಕೂಡ ಕೊಡಲ್ಲ. ಆವಾಗ ಏನಾಗುತ್ತೆ, ನಾವು ಈ ಕೆನರಾ ಏಂಜಲ್ ಉಳಿತಾಯ ಖಾತೆಯನ್ನು ನಾವು ಏನಾದ್ರು ತೆರೆದಿದ್ದರೆ ನಮಗೆ ಸಾಲ ಕಡಿಮೆ ದರದಲ್ಲಿ, ಬಡ್ಡಿ ದರದಲ್ಲಿ ನಮಗೆ ಈ ಉಳಿತಾಯದಿಂದ ನಮಗೆ ದುಡ್ಡು ಕೊಡ್ತಾರೆ. ಅಂದರೆ ಕಡಿಮೆ ಏನಿಲ್ಲ, 3 ಲಕ್ಷದಿಂದ ಸ್ಟಾರ್ಟಿಂಗ್ 3 ಲಕ್ಷದಿಂದ 10 ಲಕ್ಷದವರೆಗೂ ನಾವು ಸಾಲ ಕೊಡ್ತೀವಿ ಅಂದ್ಬಿಟ್ಟು ಕೆನರಾ ಏಂಜಲ್ ಉಳಿತಾಯ ಖಾತೆ ತೆರೆದಿರೋರಿಗೆ ಇದೊಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವೇನಾದರೂ ಇದರಿಂದ ನೀವು ಉಪಯೋಗ ಪಡೀಬೇಕು ಅಂತಂದರೆ ಹೋಗಿ ನೀವು ಬ್ಯಾಂಕ್ ಹತ್ತಿರ ಹೋಗಿ ನೀವು ವಿಚಾರಿಸ್ಬೋದು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ನಾವು ಈ ಖಾತೆ ತೆಗಿಬೇಕಾದ್ರೆ ಅಂದ್ಕೊಂಡು ವಿಚಾರಿಸ್ಕೊಂಡು ಆಲ್ರೆಡಿ ಹೇಳಿದ್ದೀನಲ್ವ, ಆಧಾರ್ ಕಾರ್ಡು, ಪಾಸ್ಪೋರ್ಟ್ ಸೈಜ್ 2 ಫೋಟೋ, PAN card ಬೇಕಾಗುತ್ತೆ. ಒಂದು ಸಲ ವಿಚಾರಿಸಿ ಏನೆಲ್ಲ ಬೇಕು ಅನ್ನೋದನ್ನ ನೀವು ಕೇಳ್ಕೊಬೋದು. ಮತ್ತು ವಾರ್ಷಿಕ ಬಡ್ಡಿಯನ್ನು ಕಡಿಮೆ ದರದಲ್ಲಿ ನೀವು ಸಾಲ ತೀರಿಸ್ಕೊಂಡು ಹೋಗ್ಬೋದು. ಅಂತಂದರೆ ವರ್ಷ ವರ್ಷ ಇಷ್ಟು ಬಡ್ಡಿ ದರದಲ್ಲಿ ಇಷ್ಟು ವರ್ಷದಲ್ಲಿ ನೀವು ತೀರಿಸ್ಬೇಕು ಅಂದ್ಕೊಂಡು ಅವರು ಹೇಳಿರ್ತಾರೆ. ಅಷ್ಟು ವರ್ಷದಲ್ಲಿ ನೀವು ತೀರಿಸ್ಕೊಂಡು ನಿಮ್ಮ ಅಮೌಂಟನ್ನ ನೀವು ಪಡ್ಕೋ. ಹಾಗಾಗಿ ಯಾರಿಗೆಲ್ಲ ಈ ಅವಶ್ಯಕತೆ ಇದೆ ಅವರು ಹೋಗಿ ಒಂದು ಸಲ ಕೆನರಾ ಬ್ಯಾಂಕ್ಗೆ ವಿಚಾರಿಸಿ, ನಾವು ಕೆನರಾ ಬ್ಯಾಂಕಲ್ಲಿ ಈ ಕೆನರಾ ಏಂಜಲ್ ಉಳಿತಾಯ ಖಾತೆಯನ್ನು ನಾವು ಓಪನ್ ಮಾಡಿಸ್ಬೇಕು, ಇದರಿಂದ ಏನೆಲ್ಲ ಲಾಭಗಳಿದೆ ಅನ್ನೋದನ್ನ ಫಸ್ಟ್ ಮೊದಲನೇದಾಗಿ ತಿಳ್ಕೊಳ್ಳಿ. ತಿಳ್ಕೊಂಡಾದ ನಂತರ ನೀವು ಖಾತೆನ ಓಪನ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋನ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿತಿದ್ರೆ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ thank you so much ಅಂತ ಹೇಳ್ತಾ, ಮತ್ತು ಇನ್ನೊಂದೇನೆಂದರೆ ಈ ಯೋಜನೆಗಳ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ಫ್ರೀ ಯೋಜನೆಗಳ ಬಗ್ಗೆ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ, ಈ ಯೋಜನೆಗಳ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಪ್ಡೇಟ್ ಜೊತೆ ಮತ್ತೊಂದು ವೀಡಿಯೋದಲ್ಲಿ ಬರ್ತೀನಿ. Thank you for watching.